ಹಾಯ್, ಹಲೋ, ನಮಸ್ಕಾರ. ಇದು RISHITH RAJ STUDIO. ನಾನು RISHITH RAJ. ಕನ್ನಡದ ಅತಿ ದೊಡ್ಡ ರಿಯಾಲಿಟಿ ಶೋ BIGBOSS11 grand ಫಿನಾಲೆಗೆ ಕೇವಲ ಒಂದು ವಾರವಷ್ಟೇ ಬಾಕಿ ಉಳಿದಿತ್ತು. ಕಳೆದ ವಾರ ಮನೆಯಿಂದ ಮಿಡ್ ವೀಕ್ ಎಲಿಮಿನೇಷನ್ ಅಲ್ಲಿ ಹೊರಬರಬೇಕಾಗಿದ್ದ ಸ್ಪರ್ಧಿಗಳು ಈಗ BIGBOSS11 ಕೊನೆಯ ಕಿಚ್ಚನ ಪಂಚಾಯಿತಿಗೆ ಬಂದು ತಲುಪಿದ್ದಾರೆ. ವಾರದ ಮಧ್ಯದಲ್ಲಿ ಮನೆಯಿಂದ ಹೊರಬೀಳಬೇಕಾಗಿದ್ದ ಕೆಲವು ಸ್ಪರ್ಧಿಗಳು ಇದೀಗ ನಟ ನಿರೂಪಕ ಕಿಚ್ಚ ಸುದೀಪ್ ಅವರ ಮುಂದೆ ಎಲಿಮಿನೇಟ್ ಆಗಿ ತಮ್ಮ BIGBOSS ಪಯಣ ಕೊನೆಗೊಳಿಸಲಿದ್ದಾರೆ. ಸ್ನೇಹ ಸಂಬಂಧವನ್ನ ಕಾಪಾಡಿಕೊಂಡು ಬಂದಿದ್ದ ಕೆಲವರು ಫಿನಾಲೆ ಜಿದ್ದಾಜಿದ್ದಿನಲ್ಲಿ ಅದನ್ನೆಲ್ಲ ಬದಿಗಿಟ್ಟು ಎದುರು ಬದುರು ಸೆಣಸಾಡಿದ್ದೇ ಆದರೂ ಗ್ರ್ಯಾಂಡ್ ಫಿನಾಲೆ ವೇದಿಕೆಯನ್ನು ತಲುಪುವಲ್ಲಿ ಒಂದು ಹೆಜ್ಜೆ ಹಿಂದುಳಿದಿದ್ದಾರೆ. ಮೊದಲ ದಿನದಿಂದಲೂ ಸಾಕಷ್ಟು ಟ್ವಿಸ್ಟ್, ಜಟಾಪಟಿ, ವಾಗ್ವಾದ, ಆರೋಪ ಪ್ರತ್ಯಾರೋಪಗಳಿಂದಲೇ ಇಲ್ಲಿಯವರೆಗೆ ಸಾಗಿ ಬಂದಿರುವ ಸ್ಪರ್ಧಿಗಳು ಸದ್ಯ ಗೆಲುವಿನ ಹಂತ ತಲುಪಲು ಸನ್ನಿಹಿತವಾಗಿದ್ದಾರೆ. BIGBOSS 11 ಒಟ್ಟು 20 ಘಟಾನುಘಟಿ ಸ್ಪರ್ಧಿಗಳನ್ನು ಮನೆಯಿಂದ ಹೊರಹಾಕಿ ಈಗ ಮನೆಯಲ್ಲಿ ಉಳಿದಿರೋದು ತ್ರಿವಿಕ್ರಮ್, ಉಗ್ರಂ ಮಂಜು, ರಜತ್, ಭವ್ಯ, ಮೋಕ್ಷಿತಾ ಮತ್ತು hanumanthu ಮಾತ್ರ. ಪ್ರತಿ ವಾರ ಕಿಚ್ಚನ ಪಂಚಾಯಿತಿಗೆ ಕಾತರದಿಂದ ಕಾಯುವ ವೀಕ್ಷಕರಿಗೆ ಈ ವಾರ ಕೊನೆಯ ಕಿಚ್ಚನ ಪಂಚಾಯಿತಿ ಮೇಲೆ ಭಾರಿ ನಿರೀಕ್ಷೆ ಹಾಗೂ ಕುತೂಹಲ ಮೂಡಿದೆ. ಇದಕ್ಕೆ ಕಾರಣ ಇಬ್ಬರ ಎಲಿಮಿನೇಷನ್. ಹೌದು, ವಾರದ ಮಧ್ಯಂತರದಲ್ಲಿ ಮನೆಯಿಂದ ಹೊರಬರಬೇಕಾಗಿದ್ದ ಸ್ಪರ್ಧಿಗಳು dhanaraj ತಪ್ಪು ಹಾಗೂ ಒಪ್ಪಿನಿಂದ ನೇರವಾಗಿ ವಾರಾಂತ್ಯ ತಲುಪಿದ್ದಾರೆ. ಫಿನಾಲೆ ಟಿಕೆಟ್ ಪಡೆದು ಗ್ರ್ಯಾಂಡ್ ಫಿನಾಲೆ ಹಂತವನ್ನು ತಲುಪಿರುವ hanumanthu ಜೊತೆಗೆ ಮೋಕ್ಷಿತಾ, ತ್ರಿವಿಕ್ರಮ್ ಕೂಡ ಸೇರಿಕೊಂಡಿರುವುದು ಅವರ ಅಭಿಮಾನಿಗಳಲ್ಲಿ ಖುಷಿ ತಂದಿದೆ. ಪ್ರತಿ ವಾರ ಯಾರು ಮನೆಯಿಂದ ಎಲಿಮಿನೇಟ್ ಆಗಲಿದ್ದಾರೆ ಎಂದು ಮುಂಚಿತವಾಗಿ ಅಭಿಪ್ರಾಯಗಳನ್ನು ಹೊರಹಾಕುವ ನೆಟ್ಟಿಗರು ಈ ವಾರ ಫಿನಾಲೆ ಓಟಿನಿಂದ ಯಾರು ಹೊರಬರಲಿದ್ದಾರೆ ಎಂಬುದನ್ನು ಈಗಾಗಲೇ ಊಹಿಸಿದ್ದಾರೆ. ಆದರೆ ನಿನ್ನೆ ಅಂದರೆ ಶನಿವಾರದ ಸಂಚಿಕೆಯಲ್ಲಿ ಪ್ರಬಲ ಸ್ಪರ್ಧಿಯಾದ ಗೌತಮಿ ಜಾಧವ್ ಈ ಶೋವಿಂದ ಹೊರಬಂದಿದ್ರು. ಇದು ಅವರ ಅಭಿಮಾನಿಗಳಲ್ಲಿ ಭಾರಿ ಶಾಕ್ ಉಂಟು ಮಾಡಿತ್ತು. ಆದರೆ BIGBOSS ವೀಕ್ಷಕರಿಗೆ ಈಗ ಮತ್ತೊಂದು ಶಾಕ್ ಕಾದು ನಿಂತಿದೆ. ಅದೇನೆಂದ್ರೆ ಮತ್ತೊಬ್ಬ ಪ್ರಬಲ ಸ್ಪರ್ಧಿಯಾದ dhanaraj acharya ಇವರು ಶೋ ಇಂದ ಹೊರಗಡೆ ಬಂದಿದ್ದಾರೆ. ಹೌದು ಸ್ನೇಹಿತರೆ, ಬಲ್ಲ ಮೂಲಗಳ ಪ್ರಕಾರ dhanaraj acharya ಅವರು ಇವತ್ತು ಎಲಿಮಿನೇಟ್ ಆಗಿದ್ದಾರೆ. ಇವರು ಶೋ ಇಂದ ಹೊರಬಂದಿದ್ದು ತಮ್ಮ BIGBOSS ಜರ್ನಿಯನ್ನ ಕೊನೆಗೊಳಿಸಿದ್ದಾರೆ.